ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ಭವಕ್ಕೆ ಬಂದೆ ಅಕ್ಕ ಮಹಾದೇವಿಯವರ ವಚನ. ಊರ ಸೀರೆಗೆ ಅಗಸ ತಡಬಡಗೊಂಡಂತೆ ಹೊನ್ನೆನ್ನದು ಹೆಣ್ಣೆನ್ನದು ಮಣ್ಣೆನ್ನದು ಎಂದು ನೆನೆ ನೆನೆದು ನಿಮ್ಮನ್ನರಿಯದ ಕಾರಣ ಸುಮ್ಮನೆ ಕೆಟ್ಟನಯ್ಯ ಚನ್ನಮಲ್ಲಿಕಾರ್ಜುನ. ಊರೊಳಗಿನ ಅರಿವೆಗೆ ಅಗಸರು ಒಬ್ಬರಿಗೊಬ್ಬರು ಮುಂದಾಗುವಂತೆ ಹೊನ್ನು ಮಣ್ಣು ಹೆಣ್ಣು ನನ್ನದೆಂದು ಆಸೆ ಮಾಡಿ ಪರಶಿವನನ್ನು ಅರಿಯದೆ ಸುಮ್ಮನೆ ಕೆಟ್ಟೆನು ಚನ್ನಮಲ್ಲಿಕಾರ್ಜುನನೇ ಪಾರು ಮಾಡು ಅಂತ ಬೇಡಿಕೊಂಡಿದ್ದಾರೆ. ಇನ್ನೊಂದು ವಚನ ನೋಡೋಣ. ಕೋಲು ತುದಿಯ ಕೋಡಗನಂತೆ ನೇಣು ತುದಿಯ ಬೊಂಬೆಯಂತೆ ಆಡಿದೆನಯ್ಯ ನೀನಾಡಿಸಿದಂತೆ, ಆನು ನುಡಿದೆನಯ್ಯ ನೀನು ನುಡಿಸಿದಂತೆ, ಆನು ಇದ್ದೆನಯ್ಯ ನೀನು ಇರಿಸಿದಂತೆ, ಜಗದ ಯಂತ್ರ ವಾಹನ ಚನ್ನಮಲ್ಲಿಕಾರ್ಜುನ. ಮಂಗವು ಆಟ ಆಡುವಾಗ ಯಾವಾಗಲೂ ಒಡೆಯನ ಕಡೆಗೆ ಲಕ್ಷ್ಯವಿಡುತ್ತದೆ ಮತ್ತು ಗೊಂಬೆಯಾಟದಲ್ಲಿ ಸೂತ್ರವೇ ಮುಖ್ಯ. ಹಾಗೆ ನೀನು ಆಡಿಸಿದಂತೆ ಆಡಿದೆನು. ಈ ಪ್ರಪಂಚ ಗೊಂಬೆಯಾಟ ಮತ್ತು ಮಂಗನಾಟದಂತೆ ಎಲ್ಲವೂ ನಿನ್ನ ಪ್ರೇರಣೆ. ಈ ಲೋಕವೆಂಬ ಮಂತ್ರಕ್ಕೆ ಸೂತ್ರಧಾರಿಯಾಗಿರುವ ನಿನ್ನಾಟವನ್ನು ಸಾಕು ಮಾಡು.